ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ ಸರ್, ಹೇಳಿ.
ಸರ್, ಒಂದು Hyundai i ten, ಒಂದು I twenty.
ಹಾ ಸರ್, I twenty.
ಮಾಡಲ್ ಎಷ್ಟಿದೆ?
Sir, eleven model, third owner, insurance fresh ಇದೆ.
ಹ್ಞೂ ಹ್ಞೂ
ಟೈರ್ಸ್ ಹೊಸ ಹಾಕ್ಸಿದೆ ಸರ್, ಆ ನಾಲ್ಕಕ್ಕೆ ನಾಲ್ಕು ಹೊಸ ಟೈರ್.
ಈ ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನು ಇಲ್ಲ ಸರ್.
ಓನರ್ ಎಷ್ಟಾಗಿದ್ದಾರೆ ಇದು?
ಸರ್, ಮೂರ್ ಓನರ್.
ಮೂರು ಓನರ್ ಆಗಿದ್ದಾರಾ?
ಹಾ ಹಾ ಡೀಸೆಲ್ ಗಾಡಿ ಸರ್ ಅದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ಡಾಕ್ಯುಮೆಂಟ್ಸ್ ಒರಿಜಿನಲ್ ರನ್ನಿಂಗ್ ಇದಾವೆ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
Sir, A C, power steering, two door power window ಬರುತ್ತೆ ಫ್ರಂಟ್.
ಹಾಂ.
ಮತ್ತೆ ಎ ಬಿ ಎಸ್ ಎಲ್ಲ ಬರುತ್ತೆ ಸರ್.
ಎ ಬಿ ಎಸ್ ಎಲ್ಲ ಬರ್ತದೆ. ಫ್ರಂಟ್ ಟು ಮಾತ್ರ ಪವರ್ ಬರ್ತದೆ?
ಹೌದು ಸರ್, ಹೌದು ಸರ್.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆಯಲ್ಲ?
ಹಾ, ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್ ಒಳಗಡೆ.
ಸಿಸ್ಟಮ್ ಐತೆ.
ಹಾ.
ಟೈರ್ಗಳನ್ನ?
ಟೈರ್ ಹೊಸ ಹಾಕ್ಸಿದಾರೆ ಸರ್, ನೂರು ಕಿಲೋಮೀಟರ್ ಓಡಿಸಿಲ್ಲ, ಹೊಸ ಹಾಕ್ಸಿ.
ಹೌದಾ? ಇವಾಗ ಎಷ್ಟು ರನ್ನಿಂಗ್ ಎಷ್ಟಾಗಿದೆ ಇದು?
ಫ್ರೆಶ್ ಟೈರ್ ಇನ್ನ. ಸರ್, ಒಂದ್ ಲಕ್ಷದ ಎಪ್ಪತ್ತೆಂಟು ಸಾವಿರ ಆಗೈತೆ.
ಒಂದು ಎಪ್ಪತ್ತೆಂಟು ಹೊಡಿದೆ.
ಹ್ಮ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
Good condition sir.
Fuel ಯಾವ್ದನ್ನ ಇದೆ ಗಾಡಿ?
ಏನ್ ಸರ್?
ಫ್ಯೂಲು ಡೀಸೆಲ್ ಪೆಟ್ರೋಲ್ ಇದು?
ಯಾವ್ದು ಸರ್?
ಈಗ ವೆಹಿಕಲ್.
ಡೀಸೆಲ್ ಸರ್ ಅದು.
ಡೀಸೆಲ್ ವೆಹಿಕಲ್.
ಹಾ ಹಾ.
ಏಯ್ಟೀನ್ ಟು ಟ್ವೆಂಟಿ ಕೊಡ್ತದಲ್ಲ ಮೈಲೇಜ್?
ಸರ್, ಟ್ವೆಂಟಿ ಕೊಡಿ ಸರ್.
ಟ್ವೆಂಟಿ ಕೊಡ್ತದೆ.
ಹ್ಮ್ ಹ್ಮ್.
ಇದು ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರಲ್ಲ?
ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್.
ಲೊಕೇಶನ್ ಎಲ್ಲ ಐತನ ಇದು ಗಾಡಿ?
ಇದು ಚಿತ್ರದುರ್ಗ ಸರ್.
ಚಿತ್ರದುರ್ಗ.
ಹ್ಮ್.
ಲೋಕಲ್ ಏನೋ ಹೊರಗಡೆ ಐತಾ?
Local sir.
Local city.
ಹೌದು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಎರಡೂವರೆ ಲಕ್ಷ ಹೇಳ್ತಿದ್ದಾರೆ ಸರ್.
ಎರಡೂವರೆ ಲಕ್ಷ.
ಹ್ಮ್.
ಎರಡೂವರೆ ಒಂದು ಫೈನಲ್ ಅಣ್ಣ?
ಫೈನಲ್ ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡಿ ಕೊಡ್ಬೋದು.
ಹತ್ತು ಹದಿನೈದು ಸಾವಿರ ಚೆಕ್ ಮಾಡ್ತೀರಾ?
ಹಾ ಹಾ.
ಅಲ್ಲಿಗೆ ಎರಡು ಮೂವತ್ತೈದು ಕೊಡ್ತೀರಾ?
ಹೌದು ಸರ್.
ಫೈನಲು?
ಹ್ಮ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ. Okay.
Thank you.